ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಒಂಬತ್ತನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ ಅಂತ ಹೇಳಿದ್ದೆ. ಬಟ್ ಇದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ನಡೀತಾನೆ ಇದೆ. ಕೆಲವೊಬ್ರು ಬಂದಿದೆ ಅನಿತಾ ಅಂತ ಹೇಳ್ತೀರಾ, ಇನ್ನ ಕೆಲವೊಬ್ರು ಬಂದಿಲ್ಲ ಅನಿತಾ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಇದಿಷ್ಟೇ ಅಲ್ಲ, ಈಗ ಎಲೆಕ್ಷನ್ ಕೂಡ ಹತ್ರನೇ ಇದೆ. ಸೊ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಗೆ ಶುಕ್ರವಾರನೇ ಎಲೆಕ್ಷನ್ ಇರೋದ್ರಿಂದ ನೀವು ಎಲ್ಲೇ ಹೋದ್ರೂ ಕೂಡ ಬರೀ ಎಲೆಕ್ಷನ್ ಮಾತುಕತೆ ನಡೀತಾ ಇದೆ. ಅದ್ರಲ್ಲೂ ವಿಪಕ್ಷಗಳು ಅಂದ್ರೆ ಕಾಂಗ್ರೆಸ್ಗೆ ಆಗದೆ ಇರುವಂತ ಪಕ್ಷ ಅಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಅಲ್ವಾ. ಸೊ ಅವರಂತೂ ಎಲ್ಲಾ ಕಡೆ ಪ್ರಚಾರ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಕೇವಲ ಇನ್ ಎರಡು ತಿಂಗಳು ಮಾತ್ರ ಕಾಯಿರಿ ಮಹಿಳೆಯರು, ಅಥವಾ ಇನ್ನ ಎಲೆಕ್ಷನ್ ಆದ ಒಂದು ತಿಂಗಳು ಮಾತ್ರ ನೋಡಿ. ಖಂಡಿತವಾಗ್ಲೂ ಈಗ ನಿಮ್ಗೆ ಏನು ಕೊಡ್ತಾ ಇದ್ದಾರೆ ಐದು ಗ್ಯಾರಂಟಿ, gruhalakshmi, ಗೃಹ ಜ್ಯೋತಿ, ಅನ್ನಭಾಗ್ಯ, ಇದೆಲ್ಲ ಖಂಡಿತವಾಗ್ಲೂ ಎಲ್ಲಾ ಯೋಜನೆಗಳು ಸ್ಟಾಪ್ ಆಗೇ ಆಗತ್ತೆ. ನಿಮಗೆ ದುಡ್ಡು ಬರೋದು ಕೂಡ ನಿಂತೋಗುತ್ತೆ. ಲೋಕಸಭಾ ಚುನಾವಣೆಗೋಸ್ಕರ ಅಷ್ಟೇ ಇವರು ಬೇಗ ಬೇಗ ದುಡ್ಡನ್ನ ಹಾಕ್ತಿದ್ದಾರೆ. ಅದಾದ ನಂತರ ನೀವೇನಾದ್ರೂ ಇವ್ರನ್ನ ಗೆಲ್ಸುದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಎಲ್ಲಾ ಯೋಜನೆಗಳು ಕೂಡ ಬಂದಾಗತ್ತೆ ಅಂತ ಹೇಳಿ ಎಲ್ಲಾ ಕಡೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿದಂತಹ ಕಾಂಗ್ರೆಸ್ ಅವರು ಅಂದ್ರೆ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಅವ್ರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮಹಿಳೆಯರಿಗೆ ಸಿಹಿ ಸುದ್ದಿನೇ ಕೊಟ್ಟಿದ್ದಾರೆ ಅವರು. ಸೊ ಏನು ಎತ್ತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾವು ಕೂಡ ಇವಾಗ ಚರ್ಚೆಯನ್ನ ಮಾಡೋಣ. ಅಂಡ್ ನಿಮ್ಗೂ ಕೂಡ ಗೊತ್ತಿರ್ಬೋದೇನೋ, ಈಗ ಮೋದಿಜಿ ಅವರು ಕಾಂಗ್ರೆಸ್ ಏನಾದ್ರೂ ಗೆದ್ಬಿಟ್ರೆ ನಿಮ್ಮ ಮಾಂಗಲ್ಯವನ್ನೇ ಕಿತ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಮೋದಿಜಿಯ ಮಾತು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಯಾಕೆ ಹಾಗಾದ್ರೆ ಕಾಂಗ್ರೆಸ್ ಗೆದ್ರೆ ಮಾಂಗಲ್ಯವನ್ನ ಕಿತ್ಕೊಂಡ್ಬಿಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಈಗ ಡಿಸ್ಕಷನ್ ನಡೀತಾ ಇದೆ. ಸೊ ಎಲ್ಲದ್ರ ಬಗ್ಗೆ ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು, ಓಕೆನಾ? ಸೊ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ತಿಳಿಯುವಂತದ್ದು. ಇವಾಗ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇರೋ ಕಾರಣದಿಂದಾಗಿ ಯಾರಾದ್ರೂ ಎಲೆಕ್ಷನ್ಗೆ ವೋಟ್ ಹಾಕ್ಲಿಲ್ಲ ಅಂತ ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ಅಲ್ಲಿ, ಅಂದ್ರೆ ನಿಮ್ದು ಯಾವುದೇ ಬ್ಯಾಂಕ್ ಇರ್ಲಿ, ಸೊ ಅಲ್ಲಿ ಬ್ಯಾಲೆನ್ಸ್ ಕಟ್ ಆಗತ್ತೆ. ಎಷ್ಟು ರೂಪಾಯಿ? ಮುನ್ನೂರ ಐವತ್ತು ರೂಪಾಯಿ ಕಟ್ ಆಗ್ಬಿಡುತ್ತೆ ನೀವು ಯಾರಾದ್ರೂ ವೋಟ್ ಹಾಕಿಲ್ಲ ಅಂತ ಅಂದ್ರೆ ಅನ್ಬಿಟ್ಟು ಸಿಕ್ಕಾಪಟ್ಟೆ ಈ ವಿಷಯ ವೈರಲ್ ಆಗ್ತಾ ಇದೆ. ಅಂಡ್ ನಿಮ್ದೇನಾದ್ರೂ ಬ್ಯಾಂಕ್ ಅಕೌಂಟೇ ಇಲ್ಲ ಅಂತ ಅಂದ್ರೆ ನೀವು ಕರೆನ್ಸಿ ಹಾಕ್ಸಿರ್ತೀರಾ ಅಲ್ವಾ, ರೀಚಾರ್ಜ್ ಮಾಡ್ಸಿರ್ತೀರಾ, ಆ ಹಣ ಕೂಡ ಕಟ್ ಆಗುವಂತ ಚಾನ್ಸಸ್ ಇರುತ್ತೆ ಅನ್ನೋದ್ರ ಬಗ್ಗೆ ವಿಷಯ ಖಂಡಿತವಾಗ್ಲೂ ಎಲ್ಲ ಕಡೆ ವೈರಲ್ ಆಗಿದೆ. ಇದು ನಿಜಾನ ಸುಳ್ಳ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ, ಓಕೆನಾ? ಸೊ ಈಗಾಗಲೇ ನಾನು ಒಂದು ನಾಲ್ಕರಿಂದ ಐದು ದಿನದ ಹಿಂದೆನೆ ನಿಮ್ಗೆ ಹೇಳಿದ್ದೆ ಯಾವತ್ತು ಬಿಡುಗಡೆ ಮಾಡಿದ್ರು ಅಂತ ಹೇಳ್ಬಿಟ್ಟು, ಹೌದಾ? ಸೊ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರಿ ಅನಿತಾ ನಮ್ಗಿನ್ನೂ ಒಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಡೇ ಏನಾಯ್ತು ಅಂದ್ರೆ ಕೇವಲ ಎರಡರಿಂದ ಮೂರ್ ಲಕ್ಷ ಜನಗಳಿಗೆ ಮಾತ್ರ ಬಿಟ್ಟಿದ್ರು. ಅದಾದ ನಂತರ ತುಂಬಾನೇ ಸ್ಪೀಡ್ ಅಪ್ ಮಾಡಿದ್ರು, ಓಕೆನಾ? ಸೊ ನಿನ್ನೆ ಕೂಡ ಒಂದು ಇಪ್ಪತ್ತು ಲಕ್ಷ ಜನಗಳಿಗೆ ಬಂದಿದೆ, ಇವತ್ತು ಕೂಡ ಅಷ್ಟೇನೆ, ಓಕೆನಾ? ಸೊ ನಿಮ್ಗೆ ಯಾರಿಗಾದ್ರೂ ಬಂದಿಲ್ಲ ಅಂದ್ರೆ ಇವತ್ತು ಕೂಡ ಬರುತ್ತೆ. ಅಂಡ್ ಮೊನ್ನೆಯಿಂದನೂ ಅಷ್ಟೇನೆ ತುಂಬಾ ಸ್ಪೀಡ್ ಅಪ್ ಮಾಡ್ಬಿಟ್ಟಿದ್ದಾರೆ. ದಿನ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನಗಳಿಗೆ ಎರಡೆರಡ್ ಸಾವಿರ ರೂಪಾಯಿ ಹಣನ ಖಾತೆಗೆ ಬಿಡುಗಡೆ ಮಾಡ್ಕೊಂಡು ಹೋಗಿದ್ದಾರೆ, ಓಕೆನಾ? ಬಟ್ ನೀವ್ ಹೇಳ್ಬೇಕು ಎಷ್ಟು ಜನಗಳಿಗೆ ಇದುವರೆಗೂ ಒಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು, ಓಕೆನಾ?
ಸೊ ಇವತ್ತಿನ ವಿಡಿಯೋಗೆ ನೀವು ದಯವಿಟ್ಟು ಕಮೆಂಟ್ ಮಾಡ್ಲೇಬೇಕು. ಯಾರ್ಯಾರೆಲ್ಲ ಒಂಬತ್ತನೇ ಕಂತಿನ ಹಣ ರಿಸೀವ್ ಮಾಡ್ಕೊಂಡಿದ್ದೀರಾ, ಜಸ್ಟ್ ನಮ್ಗೆ ಒಂಬತ್ತನೇ ಕಂತಿನ ಹಣ ಬಂದಿದೆ ಅನಿತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಸಾಕು. ಸೊ ಇದರಿಂದ ಸಾಕಷ್ಟು ಜನಗಳಿಗೆ ನಂಬಿಕೆ ಬರುತ್ತೆ. ಅಂಡ್ ಸರ್ಕಾರ ಕೂಡ ಅದನ್ನೇ ಹೇಳ್ತಾ ಇರುವಂತದ್ದು. ಸೊ ಒಂಬತ್ತನೇ ಕಂತಿನ ಹಣ ನೀವೆಲ್ಲರೂ ರಿಸೀವ್ ಮಾಡಿದೀರಾ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಅದು ಮತ್ತೆ ಗೊತ್ತಾಗ್ಬೇಕು. ಸರ್ಕಾರಕ್ಕೆ ಗೊತ್ತೇ ಇರುತ್ತೆ ನಾವು ಹಣ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಬಟ್ ಜನಗಳು ಅದನ್ನ ಒಪ್ಕೋಬೇಕು, ಓಕೆನಾ? ಸೊ ಒಪ್ಕೋಬೇಕು ಅಂತ ಹೇಳಿದ್ರೆ ನೀವು ಇವತ್ತಿನ ವಿಡಿಯೋಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಸೊ ಯಾರಿಗಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಖಂಡಿತ ಭಯ ಬೇಡ. ಸೊ ನಾನು ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲೂ ಕೂಡ ತಿಳಿಸಿದೀನಿ. ಈಗ ಎಲೆಕ್ಷನ್ ಇರೋದ್ರಿಂದ ಅಷ್ಟೇನೆ ನಿಮ್ಗೆ ಈಗ ಬೇಗನೆ gruhalakshmi ಒಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡಿರೋದು. ಸೊ ನಿಮ್ಗೆ ಈ ಹಣ ಬರ್ಬೇಕಾಗಿರೋದು ಯಾವಾಗ ಹೇಳಿ? ಮುಂದಿನ ತಿಂಗಳಲ್ಲಿ ಬರ್ಬೇಕಾಗಿತ್ತು. ಬಟ್ ಎಲೆಕ್ಷನ್ ಇರೋದ್ರಿಂದ ಸೊ ಜನಗಳ ವೋಟ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ. ಸೊ ಆ ಕಾರಣದಿಂದ ಆಗಿ ಅವರು ಮುಂಚೆನೆ ಬಿಟ್ಬಿಟ್ರು. ಸೊ ನಿಮ್ಗೆ ಮೇ ಏಳನೇ ತಾರೀಕುವರೆಗೂ ಕೂಡ ಟೈಮ್ ಇದೆ. ಎರಡನೇ ಹಂತದ ಎಲೆಕ್ಷನ್ ನಡೆಯುತ್ತೆ ಅಲ್ವಾ. ಸೊ ಏಳನೇ ತಾರೀಕು ಒಳಗಡೆ ಖಂಡಿತವಾಗ್ಲೂ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಒಂಬತ್ತನೇ ಕಂತಿನ ಹಣ ಬರತ್ತೆ, ಓಕೆನಾ? ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಗೆ ಮೊದಲನೇ ಹಂತದ್ದು ಎಲೆಕ್ಷನ್ ನಡೆಯುತ್ತೆ ಅಲ್ವಾ. ಸೊ ಇಪ್ಪತ್ತಾರನೇ ತಾರೀಕು ಒಳಗಡೆನೆ ನಿಮ್ಗೆ ಬಂದ್ರು ಬರುತ್ತೆ. ಇವತ್ತು ಬರ್ಬೋದು, ನಾಳೆ ಕೂಡ ಬರ್ಬೋದು, ನೋಡ್ಕೊಳ್ಳಿ ಒಂದ್ಸತಿ, ಓಕೆನಾ? ಬಟ್ ನಿನ್ನೆ ಮೊನ್ನೆ ಅಂತೂ ಸಾಕಷ್ಟು ಮಹಿಳೆಯರಿಗೆ ಖಂಡಿತವಾಗ್ಲೂ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಪ್ಪ. ಅಂಡ್ ಸಾಕಷ್ಟು ಜನ ಕೇಳ್ತಾ ಇರ್ತೀರಾ, ಅನಿತಾ ಎಂಟನೇ ಕಂತು ನಮಗ್ ಬಂದಿರ್ಲಿಲ್ಲ, ಅದನ್ನು ಕೂಡ ಇವಾಗ ಬಿಡುಗಡೆ ಮಾಡ್ತಾರ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಹೌದು. ಎಂಟನೇ ಕಂತು ಒಂಬತ್ತನೇ ಕಂತು ಸೇರಿಸಿ ನಾಲ್ಕ್ ಸಾವಿರ ಒಂದೇ ಸತಿ ಹಾಕ್ತಾರೆ. ಅಥವಾ ಏಳನೇ ಕಂತಿಂದ ಬಂದಿಲ್ಲ ಅಂತ ಅಂದ್ರೆ ಟೋಟಲ್ ಏಳು ಎಂಟು ಒಂಬತ್ತು ಸೇರಿ ಆರ್ ಸಾವಿರ ರೂಪಾಯಿ ಹಾಕ್ತಾರೆ. ಖಂಡಿತವಾಗ್ಲೂ ಮೇ ಏಳನೇ ತಾರೀಕು ಒಳಗಡೆ ನಿಮ್ಗೆ ಒಂಬತ್ತನೇ ಕಂತಿನ ಹಣ ರಿಸೀವ್ ಆಗ್ಬಿಡುತ್ತೆ, ಓಕೆನಾ? ಸೊ ಇದಿಷ್ಟು ಈಗ gruhalakshmi yojane ಬಗ್ಗೆ ಬಿಟ್ಬಿಡೋಣ. ಈಗ ಸರ್ಕಾರದಲ್ಲಿ ಏನೆಲ್ಲ ಚರ್ಚೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾತುಕತೆ ನಡೀತಾ ಇದೆ, ಅದನ್ನ ನಾವು ಕೂಡ ಇವಾಗ ಚರ್ಚೆ ಮಾಡ್ಬೇಡ, ಓಕೆನಾ? ಇಲ್ಲಿ ಬಿಜೆಪಿ ಪಕ್ಷದವರು ನಾಯಕರುಗಳು ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಸೊ ಇಲ್ಲಿ ನೋಡ್ತಾ ಇರಿ ಮಹಿಳೆಯರು, ನೀವು ಅನ್ಕೊಂಬೋದೇನೋ ಈಗ ಕಾಂಗ್ರೆಸ್ ಇಂದ ಎರಡ್ ಸಾವಿರ ರೂಪಾಯಿ ನಮಗ್ ಸಿಗ್ತಾ ಇದೆ. ಸೊ ಇದುವರೆಗೂ ನೀವು ಆಲ್ರೆಡಿ ಎಷ್ಟ್ ತಗೊಂಡಿದ್ದೀರಾ ಹೇಳಿ? ಹದಿನೆಂಟು ಸಾವಿರ ರೂಪಾಯಿಯನ್ನ ತಗೊಂಡಿದ್ದೀರಾ, ಹೌದಾ? ಒಂಬತ್ತನೇ ಕಂತ್ ಬಂತು ಅಂದ್ರೆ ಹದಿನೆಂಟು ಸಾವಿರ ರೂಪಾಯಿ gruhalakshmiನೇ ತಗೊಂಡಿದ್ದೀರಾ. ಇನ್ನು ಅನ್ನಭಾಗ್ಯದು ಕೂಡ ಹಣ ಬರುತ್ತೆ. ಸೊ ಮಿನಿಮಮ್ ಅಂತ ಅಂದ್ರು ಲೆಕ್ಕ ಹಾಕಿದ್ರು ಕೂಡ ಒಬ್ರು ಮಹಿಳೆಯರಿಗೆ ಇಪ್ಪತ್ತಿಪ್ಪತ್ತು ಸಾವಿರ ರೂಪಾಯಿ ಬಂದಿದೆ, ಹೌದಾ? ಸೊ ಹೀಗಾಗಿ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವ್ ಅನ್ಕೊಬಹುದು ಈಗ ಇಪ್ಪತ್ ಸಾವಿರ ರೂಪಾಯಿ ಹಣ ನಮ್ಗೆ ಕಾಂಗ್ರೆಸ್ ಇಂದ ಸಿಕ್ಕಿದೆ, ಕಾಂಗ್ರೆಸ್ಗೆ ವೋಟ್ ಹಾಕ್ಬಿಡೋಣ ಈ ಸಲ ಅಂತ ಅನ್ಕೊಂಡ್ಬಿಟ್ಟು, ಆದ್ರೆ ಖಂಡಿತವಾಗ್ಲೂ ಇದೇ ಲಾಸ್ಟ್ ಆಗತ್ತೆ ನಿಮ್ಗೆ, ಇದೇ ಕೊನೆ ತಿಂಗಳು. ಸೊ ಮುಂದೆ ಅವರು ಗೆದ್ರು ಅಷ್ಟೇನೆ, ಸೋತ್ರು ಅಷ್ಟೇನೆ ಈ ಎಲೆಕ್ಷನ್ ಅಲ್ಲಿ. ಖಂಡಿತವಾಗ್ಲೂ ಅವ್ರು ಗೆದ್ರು ಕೂಡ ಇನ್ ಮುಂದೆ ನಿಮಗೆ ಕೊಡೋದಿಲ್ಲ, ಸೋತ್ರಂತೂ ಖಂಡಿತವಾಗ್ಲೂ ಕೊಡೋದೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಸೋಲು ಖಚಿತ ಅಂತ ಹೇಳ್ಬಿಟ್ಟು ಬಿಜೆಪಿ ಅವರು ಎಲ್ಲಾ ಕಡೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಓಕೆನಾ? ಇಲ್ಲಿ ಜೆಡಿಎಸ್ ನ ಕುಮಾರಸ್ವಾಮಿ ಸರ್ ಆಗಿರ್ಬೋದು, ದೇವೇಗೌಡರಾಗಿರ್ಬೋದು, ಅಥವಾ ಬಿಜೆಪಿ ಪಕ್ಷದ ನಾಯಕರಾಗಿರ್ಬೋದು, ಪ್ರತಿಯೊಬ್ರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ನಮ್ಮ ದೇಶಕ್ಕೆ ಪ್ರಧಾನಿಯಾಗಿ ಮತ್ತೊಮ್ಮೆ ಮೋದಿನೇ ಬರ್ಬೇಕು, ಬಂದೇ ಬರ್ತಾರೆ, ಮೋದಿನೇ ಗೆಲ್ತಾರೆ, ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಸೊ ಈಗ ಜನಗಳನ್ನ ಕೇಳಿದ್ರೆ ಜನಗಳು ಏನಂತಾರೆ ಅಂತ ಹೇಳಿ ನೀವು ಕೇಳ್ಬೋದು. ಅಥವಾ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಕೂಡ ಈಗ ಎಲ್ಲಾ ಕಡೆ ಬಂದು ಅವರು ಕೂಡ ಭಾಷಣವನ್ನ ಮಾಡ್ತಾ ಇದ್ದಾರೆ. ಸೊ ಯಾರ್ಯಾರು ಹೇಳ್ತಾ ಇದ್ದಾರೆ ಅಲ್ವಾ, ಯಾರ್ಯಾರು ಟೀಕಿಸ್ತಾ ಇದ್ದಾರೆ ಇನ್ ಮುಂದೆ ನಿಮ್ಗೆ ಗ್ಯಾರಂಟಿ ಯೋಜನೆಗಳು ಬಂದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು, ಖಂಡಿತವಾಗ್ಲೂ ಮಹಿಳೆಯರು ಯಾರು ಕೂಡ ನಂಬಕ್ ಹೋಗ್ಬೇಡಿ ಅವ್ರ ಮಾತುಗಳನ್ನ. ಅವರಿಗೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ ಬಿಜೆಪಿ ಅವ್ರಿಗೆ, ನಾವೆಲ್ಲಿ ಸೋತ್ ಬಿಡ್ತೀವೋ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈಗ ಕೊಡ್ತಾ ಇರುವಂತ ಐದು ಗ್ಯಾರಂಟಿಗಳು ಮಾತ್ರ ಅಲ್ಲ. ಸೊ ಮತ್ತೆ ನಾವ್ ಏನ್ ಹೇಳಿದೀವಿ, ಒಂದು ಲಕ್ಷ ಕೊಡ್ತೀವಿ ಮಹಿಳೆಯರಿಗೆ ನಮ್ಮನ್ನ ಗೆಲ್ಸಿದ್ರೆ ಅಂತ ಹೇಳಿದೀವೋ ಇಲ್ವೋ? ಸೊ ಈಗ ಏನ್ ಎರಡೆರಡ್ ಸಾವಿರ ರೂಪಾಯಿ Gruhalakshmi ಯೋಜನೆಯನ್ನ ನೀವು ತಗೊಂತಾ ಇದ್ದೀರಾ, ಅದು ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗತ್ತೆ. ಸೊ ಅದ್ರ ಜೊತೆಗೆ ಮತ್ತೆ ಈಗ ಕೇಂದ್ರದಲ್ಲಿ, ಇದು ರಾಜ್ಯದಲ್ಲಿ ಕೊಡುವಂತದ್ದು ಎರಡೆರಡ್ ಸಾವಿರ ರೂಪಾಯಿ, ಕೇಂದ್ರದಲ್ಲಿ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ, ಟೋಟಲ್ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ನಾವೇನ್ ಘೋಷಣೆಯನ್ನ ಮಾಡಿದೀವೋ ಖಂಡಿತವಾಗ್ಲೂ ನಾವು ಕೊಟ್ಟೇ ಕೊಡ್ತೀವಿ. ಸೊ ಈ ರೀತಿ ನಾವು ಕೊಟ್ಟಿರುವಂತ ಗ್ಯಾರಂಟಿಗಳನ್ನ ಕೇಳ್ಕೊಂಡು ಅವ್ರಿಗೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ, ಮತ್ತೆ ಎಲ್ಲಿ ಜನಗಳು ಬಂದು ಕಾಂಗ್ರೆಸ್ಗೆ ವೋಟ್ ಅನ್ನ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣದಿಂದಾಗಿ ನಮ್ಮ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳನ್ನ ಜನರಿಗೆ ಮುಟ್ಟಿಸ್ತಾ ಇದ್ದಾರೆ. ಸೊ ಯಾರು ಕೂಡ ನಂಬಕ್ ಹೋಗ್ಬೇಡಿ, ನಾವೀಗಾಗ್ಲೇ ನುಡಿದಂತೆ ನಡೆದಿದ್ದೇವೆ, ಅದೇ ರೀತಿ ನಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಎಲ್ಲಾ ಕಡೆ ಮಾತಾಡ್ತಿರುವಂತದ್ದು, ಓಕೆನಾ? ಅಂಡ್ ಇನ್ನೊಂದು ಇಲ್ಲಿ ಮುಖ್ಯವಾದ ವಿಷಯ ಇವಾಗ ಚರ್ಚೆ ಆಗ್ತಾ ಇದೆ. ಸೊ ಏನು ಅಂತ ಕೇಳೋದಾದ್ರೆ ಇಲ್ಲಿ ನರೇಂದ್ರ ಮೋದಿಜಿ ಅವರೇ ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ನೀವೇನಾದ್ರೂ ಈ ಸಲ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದ್ರೆ, ಕಾಂಗ್ರೆಸ್ಗೆ ನೀವು ವೋಟ್ ಹಾಕ್ತೀರಾ ಅಂತ ಹೇಳಿದ್ರೆ ಯಾವ ಒಬ್ಬ ಮಹಿಳೆದು ಕೂಡ ಮಾಂಗಲ್ಯನು ಕೂಡ ಉಳಿಯೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ತಾಳಿ, ನಿಮ್ಮ ತಾಳಿಯನ್ನೇ ಈ ಕಾಂಗ್ರೆಸ್ ಅವರು ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಮಾತನ್ನ ಆಡಿರುವಂತದ್ದು. ಹಾಗೆ ತಾಳಿ ಮಾತ್ರ ಅಲ್ಲ, ನಿಮ್ಮ ಹತ್ರ ಇರುವಂತ ಒಡವೆ ಆಗಿರ್ಬೋದು, ಅಂದ್ರೆ ಚಿನ್ನದ ಒಡವೆ, ಹಾಗೆ ನಿಮ್ಮ ಹತ್ರ ಇರುವಂತ ಜಮೀನ್ಗಳು, ನಿಮ್ಮ ಸಂಪತ್ತನ್ನೆಲ್ಲ ಕೂಡ ಕಿತ್ಕೊಂಡ್ಬಿಟ್ಟು ಸಮಾನವಾಗಿ ಎಲ್ಲರಿಗೂ ಒಂದೇ ರೀತಿಯಾಗಿ ಇರ್ಬೇಕು, ಒಬ್ರು ಶ್ರೀಮಂತರು ಒಬ್ರು ಬಡವರು ಅನ್ನೋ ಹಾಗೆ ಇರೋ ಹಾಗಿಲ್ಲ. ಸೊ ಯಾರ ಹತ್ರ ಏನೇನ್ ಹೆಚ್ಚೆಚ್ಚು ಹಣ ಮತ್ತೆ ಹೆಚ್ಚೆಚ್ಚು ಆ, ಒಡವೆ ಅಥವಾ ಸಂಪತ್ತು ಇದೆಯೋ ನಿಮ್ಮ ಹತ್ರ ಜಮೀನು, ಅದೆಲ್ಲ ಕಿತ್ಕೊಂಡು ಸಮಾನವಾಗಿ ಹಂಚ್ಬಿಡ್ತಾರೆ, ಆ ರೀತಿ ಮಾಡ್ತಾರೆ. ಹುಷಾರಾಗಿರಿ, ಕಾಂಗ್ರೆಸ್ ಸರ್ಕಾರನ ಗೆಲ್ಲಿಸ್ಬೇಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೋದಿಜಿ ಕೂಡ ಎಲ್ಲ ಕಡೆ ಭಾಷಣವನ್ನ ಮಾಡ್ತಾ ಇರುವಂತದ್ದು. ಸೊ ಇದಕ್ಕೆ ತಿರುಗೇಟನ್ನ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಕೊಟ್ಟಿದ್ದಾರೆ, ಓಕೆನಾ? ಸೊ ಅವ್ರೇನ್ ಹೇಳಿದ್ರು ಅಂತ ಹೇಳಿದ್ರೆ, ಮೋದಿ ಒಬ್ಬ ಪ್ರಧಾನ ಮಂತ್ರಿ ಆದಂತಹ ಮೋದಿ ಅವರು ಈ ರೀತಿ ಮಾತಾಡ್ಬೋದಾ? ಇವರಿಗೆ ಮಾಂಗಲ್ಯದ ಬೆಲೆ ಗೊತ್ತಿದ್ಯಾ? ಸೊ ಮಾಂಗಲ್ಯದ ಬೆಲೆ ಗೊತ್ತಿದೆ ಅಂತ ಹೇಳಿದ್ರೆ ಹೆಣ್ಮಕ್ಳು ತಾಳಿ ಕಿತ್ಕೊಂತಾರೆ ಈ ಕಾಂಗ್ರೆಸ್ ಅವರು ಅಂತ ಹೇಳಿ ಮಾತಾಡ್ತಾ ಇದ್ರ. ಹಾಗಾದ್ರೆ ಹೆಣ್ಮಕ್ಳಿಗೆ ಏನ್ ಬುದ್ಧಿ ಇರೋದಿಲ್ವಾ? ಅಂದ್ರೆ ನಮ್ಮ ಜನಗಳಿಗೆ ನಾವು ತಾಳಿ ಕಿತ್ಕೊಂಡ ತಕ್ಷಣ ಅವ್ರು ಕೊಟ್ಬಿಡ್ತಾರ? ಏನಂತ ಮಾತಾಡ್ತಿದ್ದಾರೆ ಒಬ್ಬ ಪ್ರಧಾನ ಮಂತ್ರಿಗಳಾಗಿ ಇವ್ರು? ಯಾಕ್ ನಾವು ಮಾಂಗಲ್ಯವನ್ನ ಕಿತ್ಕೊಳ್ಳಿ, ನಿಮ್ ಜಮೀನನ್ನ ನಾವ್ಯಾಕ್ ಕಿತ್ಕೊಳ್ಳಿ, ಏನ್ ಮಾತಾಡ್ತಾ ಇದ್ದಾರೆ ಈ ಮೋದಿ ಅವರು ಅಂತ ಹೇಳ್ಬಿಟ್ಟು ಸೊ ಅವ್ರಿಗೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ, ಓಕೆನಾ? ಅಂಡ್ ನಮ್ಮ ಅಜ್ಜಿ ಕಾಲದಲ್ಲೇ ಅಂದ್ರೆ ಇಂದಿರಾ ಗಾಂಧಿ ಅವರು ತನ್ನ ಮಾಂಗಲ್ಯವನ್ನೇ ಅಡವಿಟ್ಟು ನಮ್ಮ ದೇಶಕ್ಕೆ ಏನು ಹೆಲ್ಪ್ ಮಾಡಿದ್ದಾರೆ, ತುಂಬಾನೇ ಸಹಾಯ ಮಾಡಿದ್ದಾರೆ. ಅಂತದ್ರಲ್ಲಿ ನಾವು ಮಹಿಳೆಯರದು ಮಾಂಗಲ್ಯ ಕಿತ್ಕೊಂತೀವ? ಸೊ ಒಬ್ಬ ಪ್ರಧಾನಿಯಾಗಿ ಮಾತಾಡೋ ಮಾತಾ ಇದು ಅಂತ ಹೇಳ್ಬಿಟ್ಟು ಅವರು ಕೂಡ ಅವ್ರಿಗೆ ತಿರುಗೇಟನ್ನ ಕೊಟ್ಟಿರುವಂತದ್ದು. ಸೊ ಇದನ್ನೆಲ್ಲ ಗಮನಿಸಿದಂತಹ ಜನಗಳು, ಸೊ ಜನಗಳನ್ನ ಕೇಳಿದಾಗ ನೀವು ಯಾರಿಗ್ ಓಟ್ ಹಾಕ್ತೀರಾ, ಯಾರು ನಮ್ಮ ದೇಶಕ್ಕೆ ಅಭಿವೃದ್ಧಿಯನ್ನ ಮಾಡ್ತಾರೆ ಅಂತ ಹೇಳಿ ನಿಮ್ಗನ್ಸುತ್ತೆ ಅಂತ ಹೇಳಿ ಜನಗಳಿಗೆ ಪ್ರಶ್ನೆ ಮಾಡಿದಾಗ ಜನ ಏನ್ ಹೇಳ್ತಾ ಇದ್ದಾರೆ ಹಾಗಾದ್ರೆ ಎಲ್ಲಾ ಕಡೆ ಅಂತ ಹೇಳಿದ್ರೆ, ನಮ್ಗೆ ಮೋದಿಜಿನೇ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಆಸೆ ಇದೆ. ಯಾಕಂದ್ರೆ ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ ಮುಂದೆ ನಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮೋದಿ ಅವ್ರನ್ನೇ ನಾವು ಗೆಲ್ಲಿಸ್ತೀವಿ. ಯಾಕಂದ್ರೆ ಇವರು ದುಡ್ಡು ಕೊಡ್ತೀವಿ ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿರುವಂತ ದುಡ್ಡನ್ನ ಖಾಲಿ ಮಾಡ್ತಾರೆ ಈ ಕಾಂಗ್ರೆಸ್ ಸರ್ಕಾರದವರು. ಮತ್ತೆ ಸಾಲ ಮಾಡ್ಕೊಂತಾ ಇದ್ದಾರೆ, ಸಾಲ ಮಾಡಿ ಜನಗಳಿಗೆ ಕೊಟ್ಟು ಮತ್ತೆ ಜನಗಳ ಹತ್ರನೇ ವಸೂಲಿ ಮಾಡ್ಬಿಡ್ತಾರೆ. ಸೊ ಈ ರೀತಿ ಒಂದು ದೇಶ ಅಥವಾ ಸರ್ಕಾರ ನಮಗ್ ಬೇಡ, ನಮ್ಮ ದೇಶ ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು, ಅದೇ ನಮಗ್ ಬೇಕಾಗಿರೋದು, ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಮೋದಿಯನ್ನೇ ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನಗಳು ಹೇಳಿದ್ರೆ, ಇನ್ನ ಕೆಲವೊಂದಿಷ್ಟು ಜನಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಮಗೆ ಕಷ್ಟ ಕಾಲದಲ್ಲಿ ಆಗಿದ್ದು ಈ ಎರಡ್ ಸಾವಿರ ರೂಪಾಯಿ gruhalakshmi yojane ಹಣ. ಇಷ್ಟು ವರ್ಷ ನಾವ್ ಏನು ಇದೀವೋ ಇಲ್ಲಿವರೆಗೂ ಕೂಡ ಯಾವ ಒಂದು ಸರ್ಕಾರನೂ ಕೂಡ ಈ ರೀತಿ ಸಹಾಯವನ್ನು ಯಾರೂ ಮಾಡಿರ್ಲಿಲ್ಲ. ಕಷ್ಟ ಕಾಲಕ್ಕೆ ಆಗಿರೋದೇ ಈ ಎರಡ್ ಸಾವಿರ ರೂಪಾಯಿ ಹಣ. ಹಾಗಾಗಿ ನಾವು ಮತ್ತೆ ಕಾಂಗ್ರೆಸ್ಗೆ ನಮ್ಮ ಮತವನ್ನ ಹಾಕ್ತೀವಿ ಅಂತ ಹೇಳಿ ಎಷ್ಟೋ ಜನಗಳು, ಮಹಿಳೆಯರು ಹೆಚ್ಚಾಗಿ ಮಾತಾಡ್ತಾರೆ. ಅಂಡ್ ಅಜ್ಜ ಅಜ್ಜಿಯರ್ನ ಕೇಳಿದ್ರೆ ಅಂತೂ ಸೊ ಆ ಪುಣ್ಯಾತ್ಮ ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ನಮಗೆ ಕೊಟ್ಟವನೇ, ಸೊ ಅವ್ರಿಗೆ ಹಾಕೋದು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಆಕ್ಚುಲಿ ಸಾರಿ, ನಾನಿಲ್ಲಿ ಏಕವಚನದಲ್ಲಿ ಮಾತಾಡ್ತಾ ಇಲ್ಲ, ಬಟ್ ಅವ್ರು ಏನ್ ಹೇಳಿದ್ರು ಆ ರೀತಿಯಾಗಿ ಬಳಸ್ತಾ ಇದ್ದೀನಿ ಅಷ್ಟೇನಾ, ಓಕೆನಾ? ತಪ್ಪಾಗಿ ತಿಳ್ಕೊಬೇಡಿ, ಓಕೆನಾ? ಸೊ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಅಂಡ್ ಇನ್ನ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅದ್ರಲ್ಲೂ ನಮ್ಮ ಹಾಸನ್ ಸುತ್ತಮುತ್ತ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರ್ಬೋದು, ಹಾಸನ್ ಅಂದ ತಕ್ಷಣ ಆದಷ್ಟು ಜೆ ಡಿ ಎಸ್ ಇತ್ತು ನಮ್ ಕಡೆ, ಓಕೆನಾ? ಅಂದ್ರೆ ಯಾವ ವರ್ಷನೂ ಜೆ ಡಿ ಎಸ್ ನ ಬಿಟ್ಕೊಟ್ಟಿರೋ ಮಾತೇ ಇಲ್ಲ. ಸೊ ಜೆ ಡಿ ಎಸ್ ಯಾವಾಗ್ಲೂ ಗೆಲ್ತಾ ಇದ್ದಿದ್ದಂತದ್ದು. ಇವಾಗ ಜೆ ಡಿ ಎಸ್ ಅವ್ರು ಏನ್ ಮಾಡಿದ್ದಾರೆ ಹೇಳಿ, ಸೊ ದಳನ ಬಿಟ್ಬಿಟ್ಟು ಅವರೇ ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸೊ ಜನಗಳು ತುಂಬಾ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸೊ ಏನಂತ ಹೇಳಿ ನೀವು ಕೇಳೋದಾದ್ರೆ, ಈಗ ಈ ಹೆಂಗಸರು ಏನ್ ಹೇಳ್ತಾರೆ ಕೆಲವೊಬ್ರು ಅಂತ ಹೇಳಿದ್ರೆ, ದುಡ್ಡೇನೋ ನಾವು ಕಾಂಗ್ರೆಸ್ನವ್ರ ಹತ್ರ ಇಸ್ಕೊಂಡ್ಬಿಡ್ತೀವಿ, ಆದ್ರೆ ವೋಟ್ ಮಾತ್ರ ಮೋದಿಜಿಗೆ ಹಾಕ್ತಿವಿ, ಅಂದ್ರೆ ಬಿಜೆಪಿಗೆ ಹಾಕ್ತಿವಿ. ಸೊ ಹಣ ಬರೋದು ಬರ್ಲಿ, ಎಷ್ಟಾದ್ರೂ ಬರ್ಲಿ, ನಾವ್ ಆರಾಮಾಗಿ ಇಸ್ಕೊಂತೀವಿ, ಆದ್ರೆ ವೋಟ್ ಮಾತ್ರ ನಾವ್ ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ನಾಚಿಕೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಗಂಡಸ್ರುಗಳು ಅಂದ್ರೆ ಪುರುಷರೇ ಹೇಳ್ತಾ ಇದ್ದಾರೆ. ಸೊ ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅಂತಾನು ನಾನು ಹೇಳ್ತೀನಿ ನೋಡಿ. ಸೊ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ನೀವು ಬಿಜೆಪಿ ಓಟ್ ಹಾಕಿದ್ರ ಅಥವಾ ದಳಕ್ ಓಟ್ ಹಾಕಿದ್ರ ಅಂತ ಹೇಳಿ ಕೇಳ್ಬಿಟ್ಟು ಯಾರಿಗೂ ಇಲ್ಲಿ ದುಡ್ಡನ್ನ ಎರಡೆರಡ್ ಸಾವಿರ ರೂಪಾಯಿ ಹಣನ ಹಂಚಿಕೆ ಮಾಡಿಲ್ಲ. ಸೊ ನೀವುಗಳು ಬಿಜೆಪಿಗಾದ್ರೂ ಓಟ್ ಹಾಕಿರಿ ಅಥವಾ ದಳಕ್ಕಾದ್ರೂ ಓಟ್ ಹಾಕಿರಿ ಹೋದ್ಸಲ ರಾಜ್ಯ ಸರ್ಕಾರ ಗೆಲ್ಬೇಕಾದ್ರೆ, ಹೌದಾ? ಅಥವಾ ನೀವು ಕಾಂಗ್ರೆಸ್ಗೆ ಹಾಕಿರಿ. ಪ್ರತಿಯೊಬ್ರು ಮಹಿಳೆಯರು ಯಾರ್ಯಾರೆಲ್ಲ ಮನೆಯಲ್ಲಿ ಏಜ್ ಆಗಿರೋರು ಇದೀರೋ, ಸೊ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡೆರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತು ಅಲ್ವಾ? ಸೊ ಅದನ್ನ ಇವರು ಮರ್ತ್ ಬಿಟ್ಟಿದ್ದಾರೆ. ಅವರು ಈಗ ನೀವು ಬಿಜೆಪಿಗೆ ಓಟ್ ಹಾಕಿದೀರಾ ಅಂತ ಹೇಳ್ಬಿಟ್ಟು ನಿಮ್ಗೇನ್ ಕೊಡ್ದಂಗಿಲ್ಲ, ನಮ್ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತವ್ರಿಗೆ ಮಾತ್ರ ನಾವು ಕೊಡ್ತೀವಿ ಇಂದಿಲ್ಲ. ಸೊ ಯಾರ್ಯಾರು ಎಲ್ಗಾದ್ರೂ ಓಟ್ ಹಾಕಿರಿ, ಒಟ್ಟಾರೆ ಕಾಂಗ್ರೆಸ್ ಗೆಲ್ತು. ಸೊ ಆ ಕಾರಣದಿಂದಾಗಿ ಎಲ್ಲಾ ಮಹಿಳೆಯರಿಗೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇನ್ನೊಂದು ಹೇಳ್ತೀವಿ, ಸೊ ಯಾರೆಲ್ಲ ನಾವು ಕಾಂಗ್ರೆಸ್ಗೆ ಹಣ ತಗೊಂಡು ನಾವು ಓಟ್ ಹಾಕಲ್ಲ ಅಂತ ಹೇಳಿ ಹೇಳ್ತಾ ಇದೀರೋ ಅವ್ರ ಮನೆ ಗಂಡಸರುಗಳು ನೀವು ಅರ್ಥ ಮಾಡ್ಕೋಬೇಕು. ಸೊ ಈಗ ಫ್ರೀ ಬಸ್ ಇದೆ, ನಾವು ಬಿಜೆಪಿ ಓಟ್ ಹಾಕ್ತಿವಪ್ಪ, ನಿನ್ ಕಾ ನಾವು ಕಾಂಗ್ರೆಸ್ ಹಾಕಲ್ಲ ಅನ್ನೋರು ತಗೋ ನಿನ್ ದುಡ್ಡು, ಬಸ್ಸಿಗೆ ಹೋಗ್ಬಿಟ್ಟು ಟಿಕೆಟ್ ನ ಕೊಟ್ಟೆ ನೀನ್ ಬಸ್ಸಲ್ಲಿ ಓಡಾಡ್ಬೇಕು, ಕಾಂಗ್ರೆಸ್ ಈಗ ಫ್ರೀ ಕೊಟ್ಟಿದೆ ಅಲ್ವಾ, ನೀನ್ ಓಡಾಡ್ಬೇಡ ಅಂತ ಹೇಳಿ ತಾಕತ್ತಿದ್ರೆ ಅಂತ ಹೇಳ್ಬಿಟ್ಟು ಅವ್ರು ಮಾತಾಡ್ತಾರೆ. ಇನ್ನೊಂದ್ ಕಡೆ ಮಹಿಳೆಯರೇ ಹೇಳ್ತಾರೆ, ಈಗ ಮಹಿಳೆಯರು ಯಾರು ಕಾಂಗ್ರೆಸ್ ಓಟ್ ಹಾಕಲ್ಲ ಅಂತಿರೋ, ಸೊ ಅವ್ರುಗಳು ಈ gruhalakshmi yojane ಎರಡ್ ಸಾವಿರ ರೂಪಾಯಿ ಹಣ ಬರ್ತಾ ಇದೆಯಲ್ಲ, ನಾವು ಜೆ ಡಿ ಎಸ್ ಓಟ್ ಹಾಕ್ತಿವಿ, ಈ ಹಣ ನಮಗ್ ಬೇಡ ನಿಮ್ ಕಾಂಗ್ರೆಸ್, ನಾವು ದುಡ್ಕೊಂಡ್ ತಿನ್ನೋ ಶಕ್ತಿ ಇದೆ ಅಂತ ಹೇಳಿ ಮಾತಾಡ್ತಾರಲ್ಲ, ಎರಡ್ ಸಾವಿರ ರೂಪಾಯಿ ಇಸ್ಕೋಬಾರ್ದು, ನಮಗ್ ಬೇಡ ಅಂತ ಹೇಳ್ಬಿಟ್ಟು ಅವ್ರ ಅರ್ಜಿಯನ್ನೇ Gruhalakshmi ಯೋಜನೆಗೆ ಹಾಕ್ಬಾರ್ದು. ಅಥವಾ ಕರೆಂಟ್ ಬಿಲ್ ಫ್ರೀ ಆಗಿ ಬರ್ತಾ ಇದೆ ಅಲ್ವಾ, ಈಗ ಕರೆಂಟ್ ಫ್ರೀ ಮಾತ್ರ ಬೇಕು ಕಾಂಗ್ರೆಸ್ ಇಂದ, ಆದ್ರೆ ವೋಟ್ ಮಾತ್ರ ಬಿಜೆಪಿಗೆ ಹಾಕ್ತಿವಿ ಅಂತ ಹೇಳುವಂತ ಪುರುಷರಿಗಾಗಿರ್ಬೋದು ಮಹಿಳೆಯರಿಗಾಗಿರ್ಬೋದು, ಸೊ ಅವರು ಕರೆಂಟ್ ಬಿಲ್ಗೂ ಕೂಡ ಅಪ್ಲಿಕೇಶನ್ ಹಾಕ್ಬಾರ್ದಾಗಿತ್ತು ಗೃಹ ಜ್ಯೋತಿ ಯೋಜನೆಗೆ. ಯಾಕೆ ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಮನೆಗೆ ಉಚಿತ ವಿದ್ಯುತ್ ತಗೊಂತಾ ಇದ್ದಾರೆ? ಹಾಗಾದ್ರೆ ಹೌದು ಕೂಡ ಕಾಂಗ್ರೆಸ್ ಕೊಡುವಂತ ಗ್ಯಾರಂಟಿಗಳನ್ನ ಅವರು ತಗೋಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಜನಗಳೇ ಮಾತಾಡ್ತಾ ಇದ್ದಾರೆ. ಎಲ್ಲಾ ಕಡೆ ಇದೇ ಮಾತು ವೈರಲ್ ಆಗ್ತಾ ಇದೆ. ಮೀಡಿಯಾ ಮುಂದೆ ಕೂಡ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ. ಬಟ್ ಏನು ಮಾಡಕ್ಕಾಗಲ್ಲ, ಒಂದೊಂದು ಪಕ್ಷ ಅಂತ ಹೇಳಿದಾಗ ಆ ಪಕ್ಷದಲ್ಲೂ ಮಾತಾಡೋರು ಇರ್ತಾರೆ, ಈ ಪಕ್ಷದಲ್ಲಿ ಆ ಪಕ್ಷಕ್ಕೆ ವಹಿಸ್ಕೊಂಡು ಮಾತಾಡೋರು ಇರ್ತಾರೆ. ಬಟ್ ಅದು ನಿಮ್ಗೆ ಬಿಟ್ಟಿರೋದು, ನಿಮ್ಮ ಮತ ನಿಮ್ಮ ಹಕ್ಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಎಲ್ಲಿ ಅನುಕೂಲ ಆಗತ್ತೆ, ನಮ್ಮ ದೇಶ ಅಭಿವೃದ್ಧಿ ಯಾರು ಬಂದ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ನೀವು ಒಂದು ಕ್ಷಣ ಮನಮುಟ್ಟಿ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಸೊ ನಿಮ್ಗೆ ಯಾವ್ದು ಪಕ್ಷ ಸರಿ ಅನ್ಸುತ್ತೋ ಅವ್ರಿಗೆ ಖಂಡಿತವಾಗ್ಲೂ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಯಾರು ಕೂಡ ಮಿಸ್ ಮಾಡದೆ ವೋಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಅಂಡ್ ಇನ್ನೊಂದು ವಿಷಯ ಕೂಡ ಹೇಳ್ಬಿಡ್ತೀನಿ, ಈಗ ನೀವೇನಾದ್ರೂ ವೋಟ್ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಮುನ್ನೂರ ಐವತ್ತು ರೂಪಾಯಿ ದುಡ್ಡು ಕಟ್ಟಾಗ್ಬಿಡತ್ತೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲಿ ಅಂತ ಹೇಳಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಈ ನ್ಯೂಸ್. ಬ್ಯಾಂಕ್ ಬ್ಯಾಲೆನ್ಸ್ ಕಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ರೀಚಾರ್ಜ್ ಮಾಡ್ಸಿರ್ತೀರಲ್ಲ ಕರೆನ್ಸಿ, ಅದು ಕೂಡ ಕಟ್ ಆಗತ್ತೆ ಎರಡ್ ತಿಂಗಳದು ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇದು ಯಾರೋ ಫೇಕ್ ನ್ಯೂಸ್ ಹಬ್ಸಿರುವಂತದ್ದು ಅಷ್ಟೇನೆ. ಬಟ್ ಅವ್ರು ಹಬ್ಸಿರೋದ್ರ ಪ್ರಕಾರ ನೋಡೋದಾದ್ರೆ ಅದು ಖಂಡಿತ ಈ ರೀತಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ ಒಂದು ಕ್ಷಣ. ಯಾಕಂದ್ರೆ ನಾವು ಭೂಮಿ ಮೇಲೆ ಬದುಕಿದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ವೋಟ್ ಹಾಕೋದು ಮಾನವನ ಹಕ್ಕು, ಹೌದಾ? ನೀವ್ ಯಾವ ಪಕ್ಷಕ್ಕಾದ್ರೂ ಹಾಕಿ, ಅದು ನಿಮ್ಮಿಷ್ಟ, ನಿಮ್ ಮೇಲೆ ಯಾರು ಕೂಡ ಫೋರ್ಸ್ ಮಾಡೋ ಅಧಿಕಾರ ಯಾರಿಗೂ ಇಲ್ಲ, ಹೌದಾ? ಸೊ ನೀವ್ ಯಾರಿಗಾದ್ರೂ ಹಾಕಿ, ಆದ್ರೆ ಎಷ್ಟೇ ದೂರದಲ್ಲಿರಿ, ಎಲ್ಲಾದ್ರೂ ಇರಿ, ಒಂದು ಕ್ಷಣ ಹೋಗ್ಬಿಟ್ಟು ಒಂದು ಓಟ್ ಅನ್ನ ಕೊಟ್ಟು ಬನ್ನಿ. ಯಾಕಂದ್ರೆ ಒಂದು ಓಟಿಂದ ಹೆಚ್ಚಿಗೆ ಗೆಲ್ಲೋರು ಕೂಡ ಇರ್ತಾರೆ, ಒಂದು ಓಟಿಂದ ಸೋಲೋರು ಕೂಡ ಇರ್ತಾರೆ. ಸೊ ಆ ಕಾರಣದಿಂದಾಗಿ ಯಾರು ಕೂಡ ಓಟನ್ನ ಮಿಸ್ ಮಾಡಕ್ ಹೋಗ್ಬೇಡಿ. ಬಟ್ ಇದು ಸುಳ್ಳು, ನೀವು ಓಟ್ ಹಾಕ್ಲಿಲ್ಲ ಅಂದ ತಕ್ಷಣ ನಿಮ್ ಬ್ಯಾಲೆನ್ಸ್ ಏನ್ ಮುನ್ನೂರ ಐವತ್ತು ರೂಪಾಯಿ ಕಟ್ ಆಗೋದಿಲ್ಲ, ಓಕೆನಾ? ಫೇಕ್ ನ್ಯೂಸ್ ಅಷ್ಟೇನೆ ಇದು. ಸೊ ಇದಿಷ್ಟು ಇವಾಗ ಸದ್ಯಕ್ಕೆ ರಾಜಕೀಯದಲ್ಲಿ ನಡೀತಾ ಇದೆ. ಸೊ ನೋಡೋಣ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮೊದಲನೇ ಹಂತದಲ್ಲಿ ಎಲೆಕ್ಷನ್ ನಡೆಯುತ್ತೆ. ಅಂಡ್ ಮೇ ಏಳನೇ ತಾರೀಕು ಮತ್ತೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎರಡನೇ ಹಂತದ್ದು ನಡೆಯುತ್ತೆ. ಸೊ ಒಟ್ಟಾರೆ ಜೂನ್ ನಾಲ್ಕನೇ ತಾರೀಕಿಗೆ ಫಲಿತಾಂಶ ಪ್ರಕಟಣೆ ಆಗತ್ತೆ, ಅಂದ್ರೆ ಮತ ಎಣಿಕೆ ಸ್ಟಾರ್ಟ್ ಆಗತ್ತೆ. ಸೊ ನಾವು ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ, ಇಲ್ಲಿ ಮೋದಿಜಿ ಅವರು ಗೆಲ್ತಾರಾ ಅಥವಾ ರಾಹುಲ್ ಗಾಂಧಿ ಅವರು ಗೆಲ್ತಾರಾ ಅಂತ ಹೇಳ್ಬಿಟ್ಟು. ಅಂಡ್ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಿಮ್ಗೆ. ಸೊ ಕೆಲವೊಂದಿಷ್ಟು ಜನಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಇಲ್ಲಿ ನಮ್ಗೆ ಕಾಂಗ್ರೆಸ್ಗೆ ವೋಟ್ ಹಾಕ್ಲಿಕ್ಕೆ ಖಂಡಿತವಾಗ್ಲೂ ಇಷ್ಟ ಇದೆ, ಆದ್ರೆ ನಾವು ಯೋಚನೆ ಮಾಡಿರೋ ಪ್ರಕಾರ ಕಾಂಗ್ರೆಸ್ ನಲ್ಲಿ ಸರಿಯಾದಂತಹ ಲೀಡರ್ಗಳೇ ಇಲ್ಲ. ಸೊ ಇಲ್ಲಿ ಮೋದಿಜಿ ಅವರು ಖಂಡಿತ ನಡೆಸ್ತಾರೆ ದೇಶವನ್ನ ಅನ್ನೋ ಒಂದು ನಮ್ಗೆ ನಂಬಿಕೆ ಇದೆ. ಬಟ್ ಕಾಂಗ್ರೆಸ್ ಅಲ್ಲಿ ರಾಹುಲ್ ಗಾಂಧಿ ಗೆದ್ರು ಕೂಡ ಖರ್ಗೆ ಮತ್ತೆ ರಾಹುಲ್ ಗಾಂಧಿ ಅವರೇ ಎಲ್ಲಿ ಪ್ರಧಾನಿ ಆಗ್ಲಿಕ್ಕೆ ಕಿತ್ತಾಡ್ಬಿಡ್ತಾರೋ ಅನ್ನೋ ರೀತಿ ಮಾತುಗಳು ಕೂಡ ಕೇಳ್ ಬರ್ತಾ ಇದೆ. ಸೊ ಅದೆಲ್ಲ ನೋಡೋಣ, ಮುಂದೆ ಗೊತ್ತಾಗತ್ತೆ, ಗೆದ್ರೆ ಅವ್ರು ಕಿತ್ತಾಡ್ತಾರೋ ಅಥವಾ ರಾಹುಲ್ ಗಾಂಧಿ ಅವರೇ ಪ್ರಧಾನಿ ಆಗ್ತಾರೋ ಸೊ ಅನ್ನೋದ್ರ ಬಗ್ಗೆ ಮುಂದೆ ಚರ್ಚೆ ಮಾಡಿದ್ರೆ ಆಗತ್ತೆ. ಸದ್ಯಕ್ಕೆ ಇವಾಗ ನಡೀತಾ ಇರುವಂತ ವಿಷಯ ಇದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಜಾಸ್ತಿ ಮಾತಾಡ್ಬಿಟ್ನೇನೋ. ಸೊ ಈ ರೀತಿ ರಾಜಕೀಯದ ಬಗ್ಗೆ ಮಾತಾಡ್ಬೇಕಾದ್ರೆ ಮಾತುಗಳು ಬರ್ತಾ ಹೋಗುತ್ತೆ. ಒಟ್ಟಾರೆ ನೋಡಿ, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಕಮೆಂಟ್ ತುಂಬಾನೇ ಮುಖ್ಯ ಆಗಿದೆ ಇವತ್ತಿನ ವಿಡಿಯೋದಲ್ಲಿ, ಓಕೆನಾ? ಸೊ ನೀವು ಯಾರಿಗಾದ್ರೂ ಓಟ್ ಹಾಕಿ, ಬಟ್ ನಿಮ್ಗೆ ಕಾಂಗ್ರೆಸ್ ಇಂದ ಎಷ್ಟು ಅನುಕೂಲ ಆಗಿದೆ ಅಥವಾ ಬಿಜೆಪಿ ಇಂದ ಎಷ್ಟು ಅನುಕೂಲ ಆಗಿದೆ, ಯಾರಿಂದ ನಿಮ್ಗೆ ಸಹಾಯ ಸಿಗ್ತಾ ಇದೆ, ಹಾಗೆ ಯಾವ ರೀತಿಯಾಗಿ ನಿಮ್ಗೆ ಸಹಾಯ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ಪ್ರತಿದಿನ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರ್ಬೇಕು. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.